Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಈರುಳ್ಳಿ ಸಾಂಬಾರು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕಾಲು ಕೆ ಜಿಯಷ್ಟು ನಾನಿಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ಒಂದೊಂದೇ ತೊಗೊಂಡು ಎರಡೂ ಕಡೆ ಸೈಡ್ ಕಟ್ ಮಾಡಿ ಸಿಪ್ಪೆ ಸುಳ್ಕೋಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಎಲ್ಲವನ್ನು ಸಿಪ್ಪೆ ಸುಳ್ಕೋಬೇಕು. ಮೊದಲಿಗೆ ತೊಗರಿಬೇಳೆ ಟೊಮೆಟೊ ಬೇಯಕ್ಕಿಟ್ಕೊಂಡು ನಂತರ ಈರುಳ್ಳಿ ಸುಳ್ಕೊತೀನಿ. ತೊಗರಿಬೇಳೆ ಅರ್ಧ ಬೌಲ್, ತೊಳೆದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಹುಳಿ ಟೊಮೆಟೊ ಎರಡು. ಇದೇ ಬೌಲಲ್ಲೇ ಎರಡು ಬೌಲಷ್ಟು ನೀರು ಹಾಕ್ಕೊತೀನಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕುಕ್ಕರ್ ಲಿಡ್ ಮುಚ್ಕೊಂಡು ವಿಷಲ್ ಹಾಕೋತಾ ಇದ್ದೀನಿ. ಮೀಡಿಯಮ್ ಉರಿ ಇಟ್ಕೊಂಡು ನಾಲ್ಕು ವಿಷಲ್ ಕೂಗಿಸ್ಕೋತೀನಿ. ಎಣ್ಣೆ ಆರು ಟೇಬಲ್ ಸ್ಪೂನ್, ಸಾಸಿವೆ ಒನ್ ಟೀ ಸ್ಪೂನ್, ಜೀರಿಗೆ ಒನ್ ಟೀ ಸ್ಪೂನ್, ಸಿಪ್ಪೆ ಸುಳಿದಿರುವಂಥ ಸಾಂಬಾರು ಈರುಳ್ಳಿ, ಕರಿಬೇವಿನ ಸೊಪ್ಪು ಸ್ವಲ್ಪ, ಸಿಪ್ಪೆ ಸುಳಿದು ಜಜ್ಜಿರುವಂಥ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಇಂಗು ಒಂದು ಚಿಟಿಕೆ, ಅರಿಶಿಣ ಕಾಲು ಟೀ ಸ್ಪೂನ್. ಮೀಡಿಯಮ್ ಉರಿ ಇಟ್ಕೊಂಡು ನಾರ್ಮಲ್ ಈರುಳ್ಳಿ ಫ್ರೈ ಮಾಡ್ತೀವಲ್ವ, ಆ ಥರ ಫ್ರೈ ಮಾಡ್ಕೋಬೇಕು. ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ನೀರಲ್ಲಿ ನೆನೆಸ್ಬಿಟ್ಟು ರಸ ತೆಗೆದುಬಿಟ್ಟು ಹಾಕೋತಾ ಇದ್ದೀನಿ. ಬೆಲ್ಲ one tea spoon, sambar powder ಎರಡು ಟೇಬಲ್ ಸ್ಪೂನ್. ಹಾಕಿರುವಂಥ ಸಾಂಬಾರು ಪೌಡರು ಮತ್ತು ಹುಣಸೆಹಣ್ಣಿನ ರಸ ಫುಲ್ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಫ್ರೈ ಆಗಿದೆ. ಬೇಯಿಸ್ಕೊಂಡಿರೋಂಥ ಟೊಮೆಟೊ ಬೇಳೆ ಸೇರಿಸ್ಕೊತಾ ಇದ್ದೀನಿ. ನೀರು ಈ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಹಾಕೋತಾ ಇದ್ದೀನಿ. ಉಪ್ಪು ಒನ್ ಟೇಬಲ್ ಸ್ಪೂನ್. ಒಂದ್ಸರಿ ಕ್ಲೀನಾಗಿ ತಿರುಗಿಸ್ಕೊಂಡು ಐದು ನಿಮಿಷ ಕುದಿಸ್ಕೊಬೇಕು. ಸಾಂಬಾರು ಈರುಳ್ಳಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಗಡಿ ಕೆಮ್ಮಿದ್ದಾಗ ಕೂಡ ಮಾಡ್ಕೋಬೋದು. ಮನೆಯಲ್ಲಿ ಏನಾದರೂ ತರಕಾರಿ ಇಲ್ದಲೇ ಇದ್ದಾಗ ಈ ಥರ ಸಾಂಬಾರು ಮಾಡ್ಕೊಳ್ಳಿ. ಕೂದಲು ಉದುರೋ ಸಮಸ್ಯೆ ಇರೋರು ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಆಗಿದೆ ಇದು, ಗ್ಯಾಸ್ ಆಫ್ ಮಾಡ್ಕೊತೀನಿ. ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಸಾಂಬಾರನ್ನ ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ ಸರ್ವ್ ಮಾಡ್ಬೋದು.